ನೋಡ್ಬೋದು, ಒಂದು ಗಾಡಿ, ಅಲ್ಲೊಂದು ಗಾಡಿ, ಎರಡು ಗಾಡಿ, ಅಲ್ಲೊಂದು ಗಾಡಿ, ಮೂರು ಗಾಡಿ ಆಗ್ಯಾವ ಘಾಟ್ನಾಗ ಒಂದೇ ಸಾರಿ ಆಕ್ಸಿಡೆಂಟ್.
ಜೊತೆಗಿರ್ರಿ, ಯಾರು ಸ್ಕಿಪ್ ಮಾಡಬೇಡ್ರಿ ದಯಮಾಡಿ. ವಿಡಿಯೋ ನೋಡಕತ್ತವ್ರು ಪ್ರತಿಯೊಬ್ಬರು ಪ್ಲೀಸ್ ಎಲ್ಲರ ಹತ್ರ ರಿಕ್ವೆಸ್ಟ್, ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಒಂದು ಲೈಕ್ ಕೊಡಿರಿ.
ಹೋಗೋ ಮುಂದೆ ಪಂಚರ್ ಆಯ್ತು, ಬರೋ ಮುಂದೆ ಪಂಚರ್ ಆಗೈತಿ. ಈಗ ಮತ್ತೆ ಈ ನೈಟ್ ಟೈಮ್, ನಾಳೆ ಊರಾಗ ಇರ್ಬೇಕಂತ ನಾವು ಅಲ್ಲಿಂದ ಹೊಡ್ಕೊಂಬಂದ್ರೆ ಹೌಸಿಂಗ್ ಟೈರ್ ಪಂಚರ್ ಆಗೈತಿ.
ನಾ ಡ್ರೈವರ, ನೀ ನನ್ನ ಲವ್ವರ.
ಟೈಮ್ ಆಗೈತಿ ಏಳು ಗಂಟೆ ಮೂವತ್ತಾರು ನಿಮಿಷ. ನಾಸಿಕ್ ಸಿಟಿ ಎಂಟ್ರಿ ಆಗಿ ಅರ್ಧ ಗಂಟೆ ಆಯ್ತು. ಅಲ್ಲಿಂದ ಪೂರ್ತಿ ಟ್ರಾಫಿಕ್ನಾಗ ಬಂದೀವಿ. ಮೂರು ಸಿಗ್ನಲ್ ದಾಟಿ ಇನ್ನೊಂದು ಸಿಗ್ನಲ್ ದಾಟಿ ನಾವು ರೈಟಿಗೆ ಟರ್ನ್ ನೋಡ್ಕೊಬೇಕು. ನೋಡ್ಬೋದು, ನಾಸಿಕ್ ಸಿಟಿ ಒಳಗಡೆ ಅದೀವಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಮಳೆ ಬೇರೆ ಆತು ಸಣ್ಣಗ. ಅದ್ರಾಗ ನಮ್ದು ಗ್ಲಾಸ್ ಒಂದು ಹೊಡೆದೈತಿ, ಯಾವ ಥರ ಕಾಣತೈತಿ ನೋಡ್ಬೋದು. ಕ್ಲಿಯರ್ ಆಗಿ ಗ್ಲಾಸ್ನು ಕಾಣವಲ್ದು. ಹೊಂಟಿವಿ. ನಾಸಿಕ್ ಸಿಟಿ ಪಾಸ್ ಆದ್ರೆ ಸಾಕಾಗೈತಿ ಈಗ ಜಲ್ದಿನ, ಯಾಕಂದ್ರೆ ಟ್ರಾಫಿಕ್ ಜಾಸ್ತಿ ಆಗುತ್ತಾ. ಟೈಮ್ ಐತೆ ಹತ್ತು ಗಂಟೆ ನಲವತ್ತೈದು ನಿಮಿಷ. ನೋಡ್ಬೋದು, ಘಾಟ್ ಎಂಟ್ರಿ ಆಗಿ ನಿಂತೀವಿ. ಘಾಟ್ ಅಂದ್ರೆ ಇಲ್ಲಿ ಮ್ಯಾಲೆ ಡಾಬಾ ಹತ್ರ ಅದೀವಿ. ಏನು ರೋಡು ಕಾಣವಲ್ದು, ಏನೂ ಇಲ್ಲ, ಯಾಕಂದ್ರೆ ಪೂರ್ತಿ ಮಂಜು ಬಂದ್ಬಿಟ್ಟೈತಿ. ಸ್ಟಾಪ್ ಮಾಡೇವಿ. ಹೋಗ್ಬೇಕಂದ್ರೆ ಈಗ ನೋಡ್ಬೋದು ಯಾವ ಥರ ಗಾಡಿ ಜಾಮ್ ಐತೆ ಬಿಟ್ಟತ್ತ ನಮ್ಗೆ ಗೊತ್ತಿಲ್ಲ, ಬಟ್ ರೋಡ್ ಏನೂ ಕಾಣ್ತಾ ಇಲ್ಲ. ಅದ್ರಾಗ ಜಿಟಿ ಜಿಟಿ ಮಳಿ ಬೆಳೆ ನೋಡ್ಬೋದು, ಹೊಗಿ ಬಂದಂಗೆ ಬರತೈತಿ ಘಾಟ್ನಾಗ. ಮಲ್ಕೊಂಡಿದ್ದೆ, ಅವ್ರ ಕೈಯಾಗಿತ್ತು ಗಾಡಿ. ಕೀ ಪಾಯಿಂಟ್ನಾಗ ಕರೆಂಟ್ ಸಪ್ಲೈ ಆಗ್ತಿಲ್ಲ, ಅದಕ್ಕೆ ಗಾಡಿ ಅಲ್ಲೇ ಹಚ್ಬಿಟ್ರ. ಈಗ ಇದನ್ನ ತೆಗೆದು ಒಂದು ಸ್ವಲ್ಪ ಅದೇನೋ ಲೂಸ್ ಕಲೆಕ್ಷನ್ ಆಗಿರುತ್ತೆ, ಅದನ್ನ ರೆಡಿ ಮಾಡ್ಕೊತೀನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೆ. ಈಗ ಟೈಮ್ ಆಗೈತಿ ಏಳು ಗಂಟೆ. ಬಟ್ ಇಲ್ಲಿಂತ್ರ ಮುಂದೆ ಹೋಗ್ಬೇಕಂದ್ರೆ ಆಗಲಿಲ್ಲ. ಒಂದು ಅಲ್ಲಿಂದ ಒಂದು ಒಂದು ಎರಡರಿಂದ ಮೂರು ಕಿಲೋಮೀಟ್ರ್ ಮಾತ್ರ ಬಂದ. ಅಲ್ಲಿ ಮುಂದೆ ಪೂರ್ತಿ ನಿಮ್ಗೇನು ಮುಂದೆ ಕಾಣೋದು ಇನ್ನು ಪೂರ್ತಿ ಘಾಟ್ ಸ್ಟಾರ್ಟ್ ಆಗುತ್ತೆ. ಬಟ್ ಏನು ಸಮಸ್ಯೆ ಆಗಿರೋದಂದ್ರೆ ಮಂಜು ಪೂರ್ತಿ ಫಾಗ್ ಇಷ್ಟಿತ್ತು, ಮಂಜು ಪೂರ್ತಿ ದಾರಿ ಏನು ರೋಡ ಕಾಣಲಿಲ್ಲ. ಅದಕ್ಕಾಗ ಸೈಡ್ ಹಾಕಿದ್ವಿ, ಯಾಕಂದ್ರೆ ರಿಸ್ಕ್ ಬೇಡ ಅಂತೇಳಿ. ಮಳೆ ಒಂದು ಈಗೂ ನೋಡ್ಬೋದು, ಮಳೆ ಜಿಟಿ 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 ಈಗೂ ಮಳೆ ಸ್ಟಾರ್ಟ್ ಐತಿ. ಮಳೆ ಒಂದು ಮತ್ತು ನಮ್ಮ ಗ್ಲಾಸ್ ಒಂದು ಹೊಡೆದು ಬಿಟ್ಟತ್ತಲ್ಲ, ಏನೇನು ಕಾಣಲಿಲ್ಲ. ಅದಕ್ಕೆ ಸುಮ್ಮನೆ ರಿಸ್ಕ್ ಬೇಡ ಬೇಡ ಅಂತ ಇವತ್ತೊಂದಿನ ವೇಸ್ಟ್ ಆದ್ರೂ ಆಗಲ್ಲಕ್ಕಂತ ನೈಟ್ ಇಲ್ಲೇ ಸ್ಟಾಪ್ ಮಾಡಿಬಿಟ್ವಿ. ಯಾಕಂದ್ರೆ ಈ ಟ್ರಿಪ್ ಇಷ್ಟೊತ್ತಾಗಲೇ ಇವತ್ತು ಇವತ್ತು ಹೋಗಿ ನಾವು ಪಾಯಿಂಟ್ನೇ ಬೆಳಗ್ಗೆ ಮುಟ್ಟಬೇಕಾಗಿತ್ತು. ನಾವು ಬಿಟ್ಟಿರೋ ಲೆಕ್ಕ ನೋಡಿದ್ರೆ ಪ್ರತಿ ಸಾರಿ ನಾವು ಬರೋದು ಹಂಗೆ. ಆದ್ರೆ ಈ ಟ್ರಿಪ್ ಸ್ವಲ್ಪ ಲೇಟ್ ಆಗ್ತೈತೆ. ಗ್ಲಾಸ್ ಹೊಡೆದಿದ್ದಂತ ಒಂದೇ ಕಾರಣಕ್ಕೆ ನಾನು ಮಾಡ್ಸ್ಕೊಂಬಂದ್ಬಿಟ್ಟಿದ್ರೆ ಚೆನ್ನಾಗಿ ಆಗ್ತಿದ್ದೆ. ಈಗ ಇಲ್ಲಿ ದಾರ್ಯಾಗನೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಮುಂದೆ ಎಲ್ಲಾದ್ರೂ ನೋಡ್ತೀನಿ, ಎಲ್ಲರೂ ಸೂರತ್ತು ಇಲ್ಲಿ ಎಲ್ಲಾದ್ರೂ ಸನಿಹದಾಗ ಹೋಗಿ ಹಾಕ್ಸೋದಿದ್ರೆ ಮೊದಲು ಹಾಕ್ಸ್ಕೊಂಡ್ಬಿಡ್ತೀನಿ.
ಏನು ಇವತ್ತಂದ್ರೆ ಒಂದಿನ ವೇಸ್ಟ್ ಆದ್ರಾಗಲಕ್ಕ ರಿಸ್ಕ್ ಬೇಡ ಘಾಟ್ನಾಗ ಅಂತೇಳಿ. ಮೊದ್ಲ ಸ್ವಲ್ಪ ಯಾಕೋ ಬ್ರೇಕು ಕಮ್ಮಿ ಆಗೈತಿ, ಏನೋ ಬೇಡ ಅಂತ ತರಿಬಿಟ್ಟಿನಿ. ಬರ್ರಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗಿ ತೋರಿಸ್ತೀನಿ ಮುಂದೆ ನಿಮ್ಗೆ. ನೋಡ್ಬೋದು, ನಿನ್ನೆ ಅಲ್ಲಿಂದ ಬರೋವಾಗ ಗಾಡಿ ವೈಟ್ ವೈಟ್ ಭಾರಿ ಚೆನ್ನಾಗಿ ಕಾಣತ್ತಿತ್ತು. ಈ ಗಾಡಿ ನೋಡೋಕ್ಕಾಗಲ್ಲ, ಇನ್ನಂತ್ರ ಹೋಗಿ ಪಾಯಿಂಟಿಗೆ ಮುಟ್ಕೊಡ್ದಾಗ ಇನ್ನೂ ಗಾಡಿ ನೋಡೋಕ್ಕಾಗಲ್ಲ, ಆ ಥರ ಗಾಡಿ ಆಗತ್ತೆ. ಸೀನ್ ನೋಡ್ಬೋದು ಯಾವ ಥರ ಐತಿ. ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ ನಿಮ್ಗೆ ಹೆಂಗೈತಲ್ಲ. ಕೆಳಗಡೆ ಏನೇನು ಕಾಣ್ತಿಲ್ಲ, ಬರೇ ಫಾಗ್ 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 ನೋಡ್ಬೋದು. ಈ ಘಾಟ್ ಎಂಟ್ರಿ ಆಗಿವಿ. ನಮ್ಮ ಗಾಡಿಗೆ ಈ ಕಡೆ ವೈಫರ್ ಒಂದಿಲ್ಲ, ಈ ಕಡೆ ಏನು ಕಾಣೋದಲ್ಲ ನೀವು ಸರಿಯಾಗಿ. ನೋಡ್ಬೋದು ರೋಡ್ ಮಾತ್ರ ಪೂರ್ತಿ ಅಂದ್ರೆ ಪೂರ್ತಿ ಕಟ್ಟೋಗೈತಿ. ಯಾಕಂದ್ರ ಏನೋ ಅಲ್ಲ, ಮುಂದೆ ತೆಗ್ದಿದ್ರ ನೋಡಿದ್ರೆ. ಈಗ ಟೈಮ ಹತ್ತು ಗಂಟೆ ನಲವತ್ತ ಮೂರು ನಿಮಿಷ. ಈಗ ನಾವು ಲಾಸ್ಟ್ ಫೈನಲ್ ಲಾಸ್ಟ್ ಘಾಟ್ ಸನಿಕದೀವಿ. ಅಂದ್ರೆ ಇನ್ನು ಇಲ್ಲಿಂದ ಲಾಸ್ಟ್ ಘಾಟ ನಮ್ಗೆ ಇನ್ನು ಒಂದು ಗ್ಲಾ ಡೌನ್ ಇಳಿದ್ಬಿಟ್ರೆ ಮುಗೀತು ಘಾಟ. ಸ್ವಲ್ಪ ಇದೆ ಡೇಂಜರ್ ಘಾಟ. ಬಂದು ಡಾಬಾದಾಗ ಸೈಡ್ ಹಾಕಿವಿ. ಆ ನೋಡ್ಬೋದು ಎಷ್ಟು ಮಳೆ ಆತತಿ, ಆದ್ರೂ ಲೈನರ್ ನೋಡ್ರಿ ಇಲ್ಲಿ ಕಾದಿದ್ದ ಸಲುವಾಗಿ ಆರು ಹೋಯ್ತು. ಮಳೆ ಆಗೈತೆ ಅಲ್ಲಿಂತ್ರ ಡೌನ್ ಅದ ಪೂರ್ತಿ, ಹಂಗಾಗಿ ಲೈನರ್ ಕಾದಿರ್ತಾವು. ಅದಕ್ಕೆ ಒಂದು ಇಲ್ಲಿ ಬಂದು ಒಂದು ಎರಡು ಅವರ್ ನಿಂತ್ಕೊಂಡೆ ಹೋಗೋದು ನಾವು ಯಾವಾಗಿದ್ರು. ನಮ್ದು ಇನ್ನೊಂದು ಗಾಡಿ ಮುಂದೆ ಅಂದ್ರೆ ಅವರು ಅವತ್ತೇ ಬಿಟ್ರ, ಅವ್ರು ಈಗ ಅವರು ಅಲ್ಲಿ ನಿಂತ್ಕೊಂತ ಈಗ ಬೆಳಗ್ಗೆ ಆರು ಗಂಟೆ ನಮ್ಮನ್ನ ಅಲ್ಲಿ ಪಾಸ್ ಮಾಡಿ ಬಂದಾರ ನಮ್ಮನವ್ರು. ಇಲ್ಲಿ ಮಲ್ಕೊಂಡಿದ್ದೀವಲ್ಲ ನಾವು, ನಾವು ಏಳುವರೆಗೆ ಬಿಟ್ಟು ಅಲ್ಲಿಂದ ಅವ್ರು ಆರು ಗಂಟೆಗೆ ನಮ್ಗೆ ಪಾಸ್ ಮಾಡ್ಯಾರ. ಈಗ ಬಂದು ಡಾಬಾದಾಗ ಸಿಕ್ಕ್ರೆ ಫೋನ್ ಮಾಡಿದ್ರೆ ಇಲ್ಲಿ ಬಂದು ನಿಂತೀವಿ ಅಂತೇಳಿ. ನೋಡ್ಬೋದು. ಹಾಂ, ಸಿಕ್ಸ್ ನೈನ್ ಏಯ್ಟ್ ತ್ರೀ ಅದು ನಮ್ಮ ನನ್ನ ಫ್ರೆಂಡ್ ಗಾಡಿನ, ಅವ್ರ ಅಪ್ಪಾರು ಬಂದ್ರ ಗಾಡ್ಯಾಗ. ಅದು ಮುಂದೆ ಅಹಮದಾಬಾದ್ ದಾಟಿ ಮುಂದೆ ಐತೆ. ಅವ್ರಲ್ಲಿ ಹಾಕ್ಯಾರ. ಅವ್ರು ಬಿಡ್ತೀನಿ ಅಂದ್ರೆ ನಾವು, ಯಾಕಂದ್ರೆ ಇನ್ನೂ ಒಂದು ಎರಡು ಅವರ್ ನಾನು ಬಿಡಲ್ಲ, ಯಾಕಂದ್ರೆ ಈಗ ಬಂದು ಸ್ಟಾಪ್ ಮಾಡೀನಿ ಗಾಡಿ. ಈಗ ಬಂದು ಸ್ಟಾಪ್ ಮಾಡಿದಕ್ಕೆ ಲೈನರ್ ಕಾದಿರ್ತಾವಲ್ಲ, ಒಂದು ಎರಡು ಅವರ್ ಅಂತೂ ನಿಂತ್ಕೊಂಡೆ ಹೋಗೋದು ನಾನು ಇಲ್ಲೇ. ಅದಕ್ಕೆ ಎದ್ದು ಒಂದು ಸ್ವಲ್ಪ ನಾಷ್ಟಾನು ಮಾಡಿಲ್ಲ ಏನು, ಇಲ್ಲೇ ಏನಾರ ತಿನ್ಬೇಕಂತ ಹೊಂಟಿವಿ. ಅಲ್ಲಿಂತರ ಅವರ ನಮ್ಮ ಫ್ರೆಂಡ್ ಅಪ್ಪಾಜಿ. ನೋಡ್ಬೋದು ಗ್ಲಾಸ್ ಯಾವ ಥರ ಆಗಿರುತ್ತೆ. ಇದೇ ಕಾರಣಕ್ಕೆ ರಾತ್ರಿ ಮಲ್ಕೋಬೇಕಾಯ್ತು ದಾರ್ಯಾಗ, ಯಾಕಂದ್ರೆ ಏನೂ ಕಾಣೋದೇ ಇಲ್ಲ ಇಲ್ಲಿಂದ. ಇಲ್ಲೇ ಬ ಡಾಬಾದಾಗ ಅದೀವಿ, ಇನ್ನೂ ನಾಷ್ಟ ಏನು ಮಾಡಲಿಲ್ಲ, ಊಟನ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡ್ಬಿಡ್ತೀವಿ. ಹಿಂದೆ ನೋಡ್ಬೋದು Brake checking ಮಾಡಕತ್ತಾರ. ಸ್ವಲ್ಪ ಬ್ರೇಕ್ ಕಮ್ಮಿ ಆಗಿತ್ತು, ಅದಕ್ಕೆ ಬ್ರೇಕ್ ಸೆಟ್ಟಿಂಗ್ ಮಾಡ್ಸಾತ್ತೀವಿ. ಸಿಕ್ಕಾಪಟ್ಟೆ ಮಳೆ ಅಂದ್ರೆ ಮಳೆ. ಈಗ ಲಾಸ್ಟ್ ಒಂದು ಘಾಟ್ ಇಳಿದ್ಬಿಟ್ರೆ ಮುಗ್ದೋತಿ ಇಲ್ಲಿಂದ. ಹ್ಮ್ ಇದೇ ಒಂದೇ ಕಾರಣಕ್ಕೆ ಮೊದ್ಲು ಯಾವಾಗ ಗ್ಲಾಸ್ ಚೇಂಜ್ ಮಾಡಿಸ್ತೀನೋ ಅನ್ಸ್ಬಿಟ್ಟೆ. ಇಲ್ಲಿ ಎಲ್ಲಿ ಮಾಡವಲ್ರಿ, ಯಾರು ಇಲ್ಲ ಗ್ಲಾಸ್ ಕೇಳೇ ಕೇಳಕತ್ತೀನಿ. ಈ ಥರ ಏ ಸ್ವಲ್ಪ ಮಳೆ ಆದ್ರೆ ಈ ಥರ ಏರ್ ಬಂದ್ಬಿಡುತ್ತೆ ಪೂರ್ತಿ. ನೋಡ್ಬೋದು ಇಲ್ಲೇ ಈ ಥರ ಏರ್ ಬಂತು, ಏನು ಕಾಣೋದೇ ಇಲ್ಲ ಮುಂದಿಂದ. ಇದು ಬ್ರೇಕ್ ಸೆಟ್ಟಿಂಗ್ ಮಾಡ್ಸ್ಕೊಂಡು ಇಲ್ಲಿಂದ ಬಿಡ್ತೀನಿ. ಬಿಟ್ಟು ಹೋಗಿ ಅಲ್ಲಿ ಎಲ್ರ ಮುಂದೆ ಎಲ್ಲಾದ್ರೂ ದಾರಿ ಸಿಕ್ಕರೆ ಮೊದಲು ಗ್ಲಾಸ್ ಹಾಕ್ಸ್ಕೊತೀನಿ. ನೋಡ್ಬೋದು ಘಾಟ್ ಜಾಮ್ ಹೆಂಗಾಗೈತಿ, ಇಷ್ಟಿರೋದ ಇದು. ಅಂದ್ರೆ ಯಾವ್ದಾರ ಗಾಡಿ ಪ್ರಾಬ್ಲಮ್ ಮಾಡಿ ನಿಂತ್ರ ಸ್ವಲ್ಪ ಅಲ್ಲಿ ಮ್ಯಾಲೆ ಎರಡು ಗಾಡಿ ಪ್ರಾಬ್ಲಮ್ ಮಾಡಿ ನಿಂತಾವು, ಅದಕ್ಕೆ ಘಾಟ್ ಜಾಮ್ ಐತಿ ಈ ಥರ. ಇದೇನು ಅಷ್ಟು ಇದು ಲಾಸ್ಟ್ ತಳಗ ಡೌನ್ ಘಾಟ್ ಇದು, ಹೋಗುವಾಗ ಡೌನ್ ಲಾಸ್ಟ್ ಘಾಟ್ ಇದು. ಇದೇನು ಅಷ್ಟೇನು ದೊಡ್ಡ ಓವರ್ ಟರ್ನಿಂಗ್ ಗಿರ್ನಿಂಗ್ ಏನಿಲ್ಲ, ಬಟ್ ಪೂರ್ತಿ ಡೌನ್ ಐತಿ. ನೋಡ್ಬೋದು ಸಿಂಗಲ್ ಗೇರ್ನಾಗ ಇಳ್ಸಾತೀನಿ ಗಾಡಿ ನಾನು. ಇಲ್ಲಿಂದ ಪೂರ್ತಿ ಕೆಳಗಡೆ ಹೋಗೋವರೆಗೂ ಸಿಂಗಲ್ ಗಾಡಿ. ನೋಡ್ರಿ ಇಲ್ಲಿ ಗಾಡಿ ಬಿದ್ದೈತಿ, ಅದಕ್ಕೆ ಜಾಮ್ ಆಗೈತಿ ಇಲ್ಲಿ. ಇಷ್ಟ ಐತಿ ನಮ್ಮ ಡ್ರೈವರ್ಗಳ ಜೀವನ. ಮನೆಯಂತ್ರ ಏನೇನೋ ಅನ್ಕೊಂಡು ಹೊರಗಡೆ ಬಂದಿರ್ತೀವಿ, ವಾಪಸ್ ಮನೆಗೆ ಹೋಗಿರ್ತೀವಿ, ನಮ್ಗೆ ಗೊತ್ತಿರಂಗಿಲ್ಲ. ಬಟ್ ಡ್ರೈವರ್ಗೆ ಏನೂ ಆಗಿಲ್ಲ ಅನ್ಕೋತೀನಿ ದೇವ್ರ ಪುಣ್ಯಲೆ. ನೋಡ್ಬೋದು ಈ ತರ ಬಿದ್ದೈತಿ ಸಣ್ಣ ಗಾಡಿ, ಬಟ್ ಟ್ರಾಫಿಕ್ ನೋಡ್ರಿ ಹೆಂಗ ಟರ್ನ್ ಹೋಗೋದನ ಗೊತ್ತಿಲ್ಲ. ನೋಡ್ರಿ ಇಲ್ಲೊಂದ್ ಗಾಡಿ ಏನಾಗಿ ನಿಂತೈತಿ. ಈ ಘಾಟ್ನ್ಯಾಗಂತೂ ಪ್ರತಿ ಒಂದು ಟ್ರಿಪ್ಪಿಗೆ ಮಿನಿಮಮ್ ಒಂದ್ ಏನಿಲ್ಲ ಅಂದ್ರು ನಾಲ್ಕೈದು ಗಾಡಿರ ಬಿದ್ದಿರ್ತಾವು ಘಾಟ್ನ್ಯಾಗ. ಯಾಕಂದ್ರೆ ಭಾಳ ಅಂದ್ರ ಭಾಳ ಡೌನ್ ಐತಲ್ಲ, ಅಂದ್ರ ಅಲ್ಲಿಂತ್ರ ಯಾರು ಹೊಸ್ದಾಗಿ ಬಂದ್ರೆ ಅಲ್ಲಿ ನಾವು ಡಾಬಾದಾಗ ಈಗ ಒಂದ್ ಎರಡು ಅವರ್ ತಗಿತೀವಲ್ಲ, ಅಲ್ಲಿ ಸ್ಟಾಪ್ ಮಾಡೇ ಬರ್ತೀವಿ. ಯಾಕಂದ್ರೆ ಅಲ್ಲಿಂತ್ರ ಪೂರ್ತಿ ಡೌನ್ಯಾಗ ಲೈನರ್ ಕಾದ್ ಬಿಟ್ಟಿರ್ತಾವು. ಲೈನರ್ ಕಾದ ಕಾರಣಕ್ಕ ಒಂದೊಂದ್ಸಲ ಬ್ರೇಕ್ ಹಿಡಿಯಲ್ಲ ಜಾಸ್ತಿ. ಲೈನರ್ ಕಾದ್ರೂ ಸ್ವಲ್ಪ ಬ್ರೇಕ್ ಕಮ್ಮಿ ಆಗತ್ತೆ. ಮತ್ತ್ ಇನ್ನೊಂದು ಏರ್ ಖಾಲಿ ಆಗ್ತಾವು, ಅವ್ರು ನೋಡಲ್ಲ, ಹಂಗ ಸ್ಪೀಡ್ ಬಂದ್ಬಿಡ್ತಾರ. ಹಂಗಾಗಿ ನೋಡ್ಬೋದು ಯಾವ ತರ ನಿಂತಾರ, ಪೂರ್ತಿ ಜಾಮ್ ಆಗೈತಿ. ಇರೋರ್ಗೆ ನಮಗ್ ಪುಣ್ಯಕ್ಕೇನು ಆಗಿಲ್ಲ, ನಮ್ ಜಾಮ್ ಆಗಿಲ್ಲ. ನೋಡ್ಬೋದು ಇಲ್ಲೊಂದ್ ಗಾಡಿ ಬಿದ್ದೈತಿ, ಅಬ್ಬಿಸ್ ನಿಂದಿರ್ಸ್ಯಾರ. ನೋಡ್ಬೋದು ಅಲ್ಲಿ ಭೀಮಾ ನಿಂತಾನ. ನಾವೀಗ ನವಸಾರಿ ಹತ್ರ ಅದೀವಿ. ಆ, ಪ್ರತಿ ಸಾರಿ ಇಲ್ಲಿ ಬಂದಾಗ ಒಂದ್ ಎಳ್ನೀರ್ ಕುಡ್ದ ಹೋಗೋದು, ಯಾಕಂದ್ರೆ ಹೀಟ್ ಆಗಿರುತ್ತಲ್ಲ ಈ ರೂಟ್ನಾಗ ಬಂದ್ರೆ ಪ್ರತಿ ಒಂದ್ ಸಾರಿನೂ ಎಳ್ನೀರ್ ಕುಡ್ದ ಹೋಗ್ತೀನಿ. ಈಗ ಒಂದ್ ಜಸ್ಟ್ ಎಳ್ನೀರ್ ಕುಡ್ದ ಕುಡ್ದು ಇಲ್ಲಿಂತ್ರ ಬಿಡ್ಬೇಕೀಗ. ಅದೊಂದ್ ಗಾಡಿ ಮುಂದೆ ಅಂದ್ರೆ ಅವರು ಧರಂಪುರ ಮೇಲೆ ಬಂದ್ರು, ನಾವು ಪರಡಿ ಮ್ಯಾಗ ಬಂದ್ವಿ. ಅದಕ್ಕೆ ಅವ್ರಿಗೆ ನನಗೆ ಚೇಂಜಸ್ ಚೇಂಜ್ ಆಗಿಬಿಡುತ್ತೆ ದಾರಿ.
Start ಐತಿ ಗಾಡಿ, ಸ್ಟಾರ್ಟ್ ಐತಿ. ಇಬ್ರು ಸೇರಿ ಈ ಕಡೆ ಬರ್ಬೇಕು ಅನ್ಕೊಂಡು ಅವ್ರು ಆ ಕಡೆ ಧರ್ಮಪುರ ಮೇಲೆ ಹೋದ್ರು. ನಾನು ಆ ರೂಟ್ ಬಿಟ್ಟ ಭಾಳ ದಿನ ಆಯ್ತು, ಬರ್ಡಿ ಮ್ಯಾಗ ಓಡಾಡ್ತೀವಿ. ಇಲ್ಲಿ ಬಂದೆ, ಅಲ್ಲಿ ನೋಡ್ಬೋದು, ಅಲ್ಲಿ ಎಳ್ನೀರು ಈಗ ಜಸ್ಟ್ ಎಳ್ನೀರು ಕುಡ್ದೆ. ಎಳ್ನೀರು ಕುಡ್ದು ಇಲ್ಲಿಂದ ಬಿಡ್ಬೇಕು. ಎರಡು ಗಾಡಿ ನಾವು ಸರಿ ಟೋಲ್ನಾಗ ಇಬ್ರು ಸೇರ್ತೀವಿ ಅಲ್ಲೇ.
ನಮಸ್ಕಾರ ಎಲ್ಲ ಸೌಕರ್ಯ ಮಂದಿಗೆ. ಈಗ ಟೈಮ್ ಆಗೈತಿ ಆರು ಗಂಟೆ ನಲವತ್ತೈದು ನಿಮಿಷ. ನಾವೀಗ ಸೂರತ್ ಪಾಸ್ ಮಾಡಿ ಗಾಡಿ ಡೀಸೆಲ್ ಹಾಕೊಂಡ್ವಿ, ನೋಡ್ಬೋದು. ನಯಾರ ಪಂಪ್ನಾಗ ಈಗ ಗಾಡಿ ಡೀಸೆಲ್ ಹಾಕೊಂಡು ಇಲ್ಲಿಂತ್ರ ಬಿಡ್ಬೇಕು. ಸ್ವಲ್ಪ ಫ್ರೆಶ್ ಆದ್ವಿ, ಫ್ರೆಶ್ ಆಗಿ ಟೀ ಕುಡ್ದು ಇಲ್ಲಿಂತ್ರ ಬಿಡ್ಬೇಕು. ನಾವು ಇಲ್ಲಿಂದ ಇಲ್ಲಿಂತ್ರ ನೂರ ಐವತ್ತು ಕಿಲೋಮೀಟ್ರ್ ಹೋದ ಪಾಯಿಂಟ್. ಮೊದಲು ಅಹಮದಾಬಾದ್ ಅಂತೇಳಿ ಬಿಲ್ ಕೊಟ್ಟಿದ್ರು, ಮತ್ತೆ ಬಿಲ್ ಚೇಂಜ್ ಮಾಡ್ಯಾರ. ಇಲ್ಲೇ ಹೊಡೆದಾರ ಖಾಲಿ ಆಗತ್ತೆ ಗಾಡಿ. ಇಲ್ಲಿಂದ ನೂರ ಐವತ್ತು ಕಿಲೋಮೀಟ್ರ್. ಸ್ವಲ್ಪ ಒಂದು ಎರಡು ಅವರ್ ಟ್ರಾಫಿಕ್ನಾಗ ಸಿಕ್ಕೊಂಡ್ಬಿಟ್ವಿ. ಎಷ್ಟು ಅಂದ್ರೆ ಒಂದು ಬರೀ ಹತ್ತು ಕಿಲೋಮೀಟ್ರ್ ಬರಕ್ಕೆ ಒಂದು ಎರಡು ಅವರ್ ಬರೀ ಟ್ರಾಫಿಕ್ನಾಗ ಸಿಕ್ಕೊಂಡ್ವಿ. ಅಂದ್ರೆ ಇಲ್ಲಿಂದ ಮುಂದೆ ಬಿಟ್ಟು ವಡೋದರ ಹೋಗ್ಬೇಕು. ಇನ್ನೊಂದು ನೂರ ಐವತ್ತು ಕಿಲೋಮೀಟ್ರ್ ಏನು ಜಾಸ್ತಿ ಅಲ್ಲ, ಬಟ್ ಟ್ರಾಫಿಕ್ ಆಗಬಾರ್ದು, ಅದು ಒಂದೇ ದೇವ್ರ ಹತ್ರ ಬಿಡ್ಕೊಳ್ಳೋದು. ಟ್ರಾಫಿಕ್ ಆಯಿತು ಅಂದ್ರೆ ನೂರ ಐವತ್ತು ಕಿಲೋಮೀಟ್ರ್ ಹೋಗ ಹೋಗ್ಬೇಕಾದ್ರೆ ಬೆಳಗ್ಗೆವರೆಗೂ ಆಗ್ಬಿಡುತ್ತೆ. ಬಟ್ ಈಗಂತೂ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಐತಿ. ನಮ್ದು ಇನ್ನೊಂದು ಗಾಡಿ ಹಿಂದ್ಗಡೆ ನಿಂತ್ಕೊಂಡ್ರು ಅವರು ಅವ್ರು ಬರ್ಲಾರ್ದ ಚಲೋ ಆಯ್ತು, ಯಾಕಂದ್ರೆ ಟ್ರಾಫಿಕ್ನಾಗ ಸಿಗ್ಲಿಲ್ಲ ಅವರು. ನಾವು ಮುಂದೆ ಬಂದು ಟ್ರಾಫಿಕ್ನಾಗ ಸಿಕ್ಬಿಟ್ವಿ. ಇಲ್ಲಿಂತ್ರ ಟೀಗಿ ಕುಡ್ದ್ವಿ, ಈಗ ಟೀಗಿ ಕುಡ್ದು ಇಲ್ಲಿಂತ್ರ ಬಿಡ್ತೀವಿ. ಈಗ
ಟೈಮ್ ಆಗೈತಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷ. ಈಗ ಊಟ ಮಾಡಿದ್ವಿ. ಅಂದ್ರೆ ಬೆಳಗ್ಗೆ ಅಲ್ಲಿ ಬೆಳಗ್ಗೆ ಊಟ ಮಾಡಿದವರು ಇಲ್ಲಿ ಮಾಡಲಿಲ್ಲ, ಮತ್ತು ಈಗ ಊಟ ಮಾಡ್ಕೊಂಡ್ವಿ. ಇನ್ನು ನಮ್ಗೆ ಇಲ್ಲಿಂದ ಪಾಯಿಂಟ್ ಇರೋದು ಅರವತ್ತು ಕಿಲೋಮೀಟ್ರ್ ಹೋದತ್ ಲಾಸ್ಟ್. ನೋಡ್ಬೋದು, ಈ ಗಾಡಿ ಸ್ಟಾರ್ಟ್ ಮಾಡಾಕತ್ತೀವಿ. ಊಟ ಗೀಟ ಮಾಡ್ಕೊಂಡು ಬಿಟ್ವಿ. ಅದು ಇನ್ನೊಂದು ಗಾಡಿ ಹಿಂದೆ ಉಳ್ದತ್ತೆ ಸ್ವಲ್ಪ ಟ್ರಾಫಿಕ್ನಾಗ, ಅದು ಟ್ರಾಫಿಕ್ನಾಗ ಸಿಕ್ಕೊಂತ ನಾವು ಟ್ರಾಫಿಕ್ನಾಗ ಸಿಕ್ಕೊಂಡು ಅಂತೂ ಇಂತೂ ಒಂದು ಅರವತ್ತು ಕಿಲೋಮೀಟ್ರ್ ಐತಿ ಪಾಯಿಂಟ್. ಇದೇ ಹೋಟೆಲ್ದಾಗ ಊಟ ಮಾಡಿದ್ವಿ, ಹೋಟೆಲ್ ಭಾಗ್ಯೋದಯ ಅಂತ ಊಟ ಮಾಡಿ ಬಿಟ್ಟಿವಿ.
The next day.
ಈಗ ಟೈಮ್ ಆಗೈತಿ ಮೂರು ಗಂಟೆ ಒಂಬತ್ತು ನಿಮಿಷ. ನಾವು ಬಂದ ನಿನ್ನೆ ರಾತ್ರಿ ಹನ್ನೊಂದಕ್ಕೆ ಬಂದೀವಿ ಪಾಯಿಂಟಿಗೆ. ಬಟ್ ಮುಂದೊಂದು ಗಾಡಿ ಇತ್ತು, ಅದು ಖಾಲಿ ಆಗೋದು ಇಷ್ಟೊತ್ತಿಗೆ ಆಯ್ತು. ಅದಾದ್ಮೇಲೆ ಎರಡು ಗಾಡಿ ಲೋಡ್ ಮಾಡತ್ತಾರ. ಲೋಡ್ ಆದ್ಮೇಲೆ ನಮ್ಮ ಗಾಡಿ ಖಾಲಿ ಮಾಡ್ತಾರೆ. ನೋಡ್ಬೋದು, ಗಾಡಿ ದೂರ ಐತೆ. ಅಲ್ಲಿಂದ ಈಗ ಬೆಳಗ್ಗೆ ಟಿಫಿನು ಸರಿ ಆಗಲಿಲ್ಲ, ಈಗ ನಾಷ್ಟ ಮಾಡಕ್ಕೆ ಬಂದ್ವಿ. ಇಲ್ಲಿ ಕಡಾಯಿ ಪಲಾವ್ ಮಾಡ್ಕೊಳತ್ತಾರ. ಕಡಾಯಿ ಪಲಾವ್ ತಿನ್ಬೇಕಂತ ಬಂದ್ವಿ. ಯಾಕಂದ್ರೆ ಗಾಡ್ಯಾಗ ಅಡಿಗೆ ಸಾಮಾನು ಏನೇನು ಅದಾವ ನೋಡಲಿಲ್ಲ. ಯಾಕಂದ್ರೆ ಎಷ್ಟು ದಿನ ಗಾಡಿ ಹದಿನೈದು ದಿನ ಊರಾಗಿತ್ತಲ್ಲ, ಕರೆಕ್ಟಾಗಿ ನೋಡಿಲ್ಲ. ಈಗ ತಿಂದು ನಾ ಈಗ ಏನದಾವ ನೋಡ್ಕೊಂಡು ಸಾಯಂಕಾಲ ಎಲ್ಲೆಲ್ಲರೂ ಸಂತಿ ಮಾಡ್ಕೊಂಡು ನಾಳೆಯಿಂದ ಅಡುಗೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಗಾಡಿ ಪಟ್ನ ಖಾಲಿ ಆದ್ರೆ ಲೋಡಿಂಗ್ ಹಾಕ ಅಂದ್ರೆ ಲೋಡಿಂಗ್ನು ಕಮ್ಮಿ ಅದಾವು. ಲೋಡಿಂಗ್ ನಿಂತಾವ ಗಾಡಿಗಳು ನಿಂತಾವ ನಮ್ಮ ಮುಂದೆ ನಮ್ದು ಬಂದವು ಗಾಡಿಗಳೆಲ್ಲ. ನೋಡ್ಬೇಕು ಎಲ್ಲಿಗೆ ಏನು ಸಿಗುತ್ತೆ ಮಾಲ್ ನೋಡ್ಬೇಕು. ಇನ್ಮ್ಯಾಗ ಅನ್ಲೋಡಿಂಗ್ ಪಾಯಿಂಟ್ನಾಗ ಅದೀವಿ. ನಮ್ಮ ಮುಂದಿನ ಗಾಡಿ ಒಂದು ಖಾಲಿಯಾಗಿ ಅಲ್ಲಿ ನಿಂತೈತಿ, ಕಾಣ್ಬೋದು ನಿಮಗೆ. ಅದು ಖಾಲಿ ಆಯ್ತು. ಏನೋ ಲೋಡಿಂಗ್ ಒಂದು ಸ್ವಲ್ಪ ಡೌನ್ ಐತಿ ಪೂರ್ತಿ. ಇಲ್ಲಿಂದ ಯಾಕೋ ಲೋಡಿಂಗ್ ಯಾವುದೂ ಇಲ್ಲ. ಇಷ್ಟೊತ್ತಾಗಲೇ ಬೆಳಗ್ಗೆನ ಬಂದೀನಿ ನಾನು ಅಂತ ಫೋನ್ ಮಾಡೀನಿ ಆಫೀಸ್ನವ್ರಿಗೆ. ಒಂದು ವೇಳೆ ಲೋಡಿಂಗ್ ಏನಾದರೂ ಇದ್ರೆ ಇಷ್ಟೊತ್ತಾಗಲೇ ಒಂದು ಮೂರ್ನಾಲ್ಕು ಸರಿ ಆದರೂ ಯಾವ ಲೋಡ್ ಏನೇನು ಅಂತೇಳಿ ಫೋನ್ ಮಾಡ್ತಿದ್ರು. ಇನ್ನೂವರೆಗೂ ಫೋನ್ ಬಂದಿಲ್ಲ ಅಂದರೆ ಒಂದು ಲೋಡಿಂಗ್ ಇಲ್ಲ ನನ್ನ ಅಂದಾಜು. ಆ ಗಾಡಿನೂ ಬೆಳಗ್ಗೆನೇ ಖಾಲಿ ಆಗೈತಿ. ನಾವು ಬಂದಾಗ ಅಂದ್ರೆ ಒಂದು ಹನ್ನೊಂದು ಗಂಟೆಗೆಲ್ಲ ಖಾಲಿ ಆಯ್ತು ಗಾಡಿ ಅದು. ಅದಾದ್ಮೇಲೆ ಒಂದು ಎರಡು ಗಾಡಿ ಲೋಡ್ ಮಾಡಕ್ಕೆ ಹೋಗ್ಯಾರ ಲೇಬರ್. ಅದಾದ್ಮೇಲೆ ನಮ್ಮ ಗಾಡಿ ಖಾಲಿ ಮಾಡಬಹುದು.
The next morning.
Good morning ರೀ ಎಲ್ಲರಿಗೆ. ನೋಡ್ಬೋದು ಭೀಮಾ ಇಲ್ಲೇ ನಿಂತಾನ. ಈಗ ಟೈಮ್ ಆಗೈತೆ ಹತ್ತು ಗಂಟೆ ಇಪ್ಪತ್ತಾರು ನಿಮಿಷ. ಇನ್ನೇನು ನೈಟ್ ಖಾಲಿ ಆದ ಗಾಡಿ, ನೈಟ್ ಖಾಲಿಯಾಗಿ ಮಳೆ ಇರಲಿಲ್ಲ, ಯಾವ ಲೋಡಿಂಗ್ನು ಅಷ್ಟು ಸೆಟ್ಟಾಗಿರಲಿಲ್ಲ. ಅದಕ್ಕೆ ಒಳಗಡೆ ಇಲ್ಲಿ ಹಾಕ್ಕೊಂಡು ನಿಂತಿದ್ವಿ. ಈಗ ನೋಡ್ಬೋದು ಇದ ಕಾಟ ಕಾಟ ಮಾಡಿಸ್ಕೊಂಡು ಹೊರಗಡೆ ಹಾಕಿವಿ ಗಾಡಿ, ಇನ್ನೂ ಪಾಳ್ಕನೂ ಹಾಕಲಿಲ್ಲ. ಅದೇನು ಹಿಂದೆ ಕಾಣುತ್ತಲ್ಲ, ಅದೇನು ಬೇರೆ ಅಲ್ಲ, ಕೆಳಗಡೆ ಹಸು ತಾಡ್ಪತ್ರಿ ಅದು ಇಲ್ಲಿ ಹಾಕೋದು. ಯಾಕಂದ್ರೆ ಮಳೆ ಟೈಮ್ ಅಲ್ಲ. ಇದೇನೋ ಒರೆಸ್ಕೊಂಡ್ರು ಅದು ಒಣಗಿದ್ರೆ ಲೋಡ್ ಆಗುತ್ತೆ, ಇಲ್ಲಾಂದ್ರೆ ಅದು ಹಸಿ ಇದ್ರೆ ಲೋಡಿಂಗ್ ತುಂಬ ಸಮಸ್ಯೆ ಆಗುತ್ತೆ ಅಂತ ಅದನ್ನು ಅಷ್ಟು ಪ್ಯಾಕ್ ಮಾಡಿ ಇಟ್ಟಿವಿ. ಈಗ ಪಾಳ್ಕ ಹಾಕೊಂಡು ಇಲ್ಲಿಂದ ಬಿಡ್ಬೇಕು. ನಮ್ಗೆ ಲೋಡ್ ಸೆಟ್ ಆಗೈತಿ, ಆದ್ರೆ ಕನ್ಫರ್ಮ್ ಆಗೈತಿ, ಬಟ್ ಹೋಗ್ಲೇ ಬೇಡವಾ ಅಂತ ವಿಚಾರ ಮಾಡಕತ್ತೀನಿ. ಇಲ್ಲಿಂದ ಮುನ್ನೂರು ಕಿಲೋಮೀಟ್ರ್ ಮುರ್ಬಿ ಹೋಗ್ಬೇಕು. ಅಲ್ಲಿಂತ್ರ ಲೈಟ್ ವೇಟ್ ಮಾಲ ರಾಣಿಬೆನ್ನೂರು ಸಿಕ್ಕೈತಿ. ಅಂದ್ರೆ ಲಾಸ್ಟ್ ಟೈಮ್ ತುಂಬಿದ್ದು ಒಂದು ಹನ್ನೆರಡರಿಂದ ಹದ್ ಹನ್ನೆರಡುವರೆ ಟನ್ ಏನೋ ಬಂದಿತ್ತು ಲಾಸ್ಟ್ ಟೈಮ್. ಈ ಸರಿ ಎಷ್ಟು ಒಂದು ಹತ್ತು ಒಂದು ಅರ್ಧ ಕೆ ಜಿ ಟನ್ ಹೆಚ್ಚು ಕಮ್ಮಿ ಬಂದರು ಹದಿಮೂರು ಹದಿಮೂರು ಟನ್ ಹದಿಮೂರುವರೆ ಮಟ್ಟ ಬರ್ಬೋದು ಟನ್ನೇಜ್. ಅದೇ ಹೋಗಲೇಬೇಡ ಅಂತ ವಿಚಾರ ಮಾಡತ್ತೀನಿ. ಇಲ್ಲಿ ಲೋಕಲ್ ಇಲ್ಲಿಂದ ಏನಾದರೂ, ಯಾಕಂದ್ರೆ ಇಲ್ಲಿಂದ ಪೂರ್ತಿ ಮಾರ್ಕೆಟ್ ಡೌನ್ ಐತೆ. ಒಂದು ಮೂರ್ನಾಲ್ಕು ದಿನ ಅದು ಗಾಡಿ ನಿಂತಾವಿಲ್ಲ, ಅದಕ್ಕಾಗಿ ಆ ಕಡೆ ಹೋಗ್ಲೇನೋ ಅಂತ ವಿಚಾರ ಮಾಡತ್ತೀನಿ. ಇಲ್ಲಿಂದ ಮುನ್ನೂರು ಕಿಲೋಮೀಟ್ರ್ ಮುರ್ಬಿ ಹೋಗಿ ಅಲ್ಲಿಂದ ತುಂಬಿಕೊಂಡು ಮತ್ತೆ ರಾಣೆಬೆನ್ನೂರಿಗೆ ಬರಬೇಕು, ಅದೇ ವಿಚಾರ ಮಾಡಾಕತ್ತೀನಿ. ಯಾಕಂದ್ರೆ ಹೋಗಾಕ ಒಂದು ಹತ್ತು ಸಾವಿರ ಡೀಸೆಲ್ ಬೇಕು, ಬರಾಕ ಒಂದು ಹತ್ತು ಸಾವಿರ ಡೀಸೆಲ್, ಒಂದು ಐದು ಸಾವಿರ ಟೋಲ್ ಅಂದ್ರೂ ಇಪ್ಪತ್ತೈದು ಸಾವಿರ ಇಲ್ಲೇ ದಾರ್ಯಾಗ ಖರ್ಚಾಗ್ಬಿಡುತ್ತೆ. ವಿಚಾರ ಮಾಡಾಕತ್ತೀನಿ. ಅದ್ರಾಗ ಮತ್ತೆ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದ್ರೆ ನಮ್ಗೆ ಟನ್ನೇಜ್ ಕಮ್ಮಿ ಸಿಗುತ್ತಲ್ಲ, ಮೈಲೇಜ್ ಬರುತ್ತೆ ಗಾಡಿ, ಮತ್ತೆ ಆರಾಮಾಗಿ ಹೋಗ್ಬೋದು ಅಂತ. ಯಾಕೆ ಮೂವತ್ತು ಟನ್ ಹಾಕೊಂಡು ಹೋಗೋ ಬದಲಿ ಒಂದು ಹದಿಮೂರು ಅಂದ್ರೆ ಅರ್ಧ ಟನ್ನೇಜ್ ಕಮ್ಮಿ ಅಂದ್ರೆ ಸ್ವಲ್ಪ ಮೈಲೇಜ್ ಜಾಸ್ತಿ ಬರ್ಬೋದು, ಮತ್ತು ಹೊಡಿಯೋಕ್ಕೂ ಗಾಡಿ ಟೈಮಿಂಗ್ ಕವರ್ ಆಗುತ್ತೆ. ಅದಕ್ಕಾಗಿ ಅದೇ ವಿಚಾರದಾಗ ಅದೀನಿ. ಇಲ್ಲಿ ಇನ್ನೊಂದು ಅರ್ಧ ಇನ್ನೊಂದು ಹತ್ತು ನಿಮಿಷ ಇಲ್ಲಿ ಲೋಡಿಂಗ್ ಕನ್ ಏನಿದೆ ಪೊಸಿಷನ್ ಎಲ್ಲ ಹೇಳ್ತೀನಿ ಅಂತ ಹೇಳ್ಯಾರ. ಹೇಳಿದ ತಕ್ಷಣ ನೋಡಿಕೊಂಡು ಇಲ್ಲಿ ಸೆಟ್ ಆದ್ರೆ ಇಲ್ಲೇ, ಇಲ್ಲಾಂದರೆ ಈಗ ಸೀದಾ ಎಮ್ ಟಿ ಮುರ್ಬಿಗೆ ಹೊಡಿಬೇಕು. ನೋಡೋಣ, ಇನ್ನೊಂದು ಹತ್ತು ಹದಿನೈದು ನಿಮಿಷ ವೇಟ್ ಮಾಡಿ ಇಲ್ಲಿಂತ್ರ ಬಿಡ್ಬೇಕು. ನೋಡ್ತೀವಿ ಏನೇನಾಗುತ್ತಾ. ಹಿಂಗೆ ವೀಡಿಯೋದಾಗ ಜೊತೆಗಿರ್ರಿ, ಯಾರು ಸ್ಕಿಪ್ ಮಾಡಬೇಡ್ರಿ ದಯಮಾಡಿ. ವಿಡಿಯೋ ನೋಡಕತ್ತವ್ರು ಪ್ರತಿಯೊಬ್ಬರು ಪ್ಲೀಸ್ ಎಲ್ಲರ ಹತ್ರ ರಿಕ್ವೆಸ್ಟ್, ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಒಂದು ಲೈಕ್ ಕೊಡಿರಿ.
ಮುರ್ಬಿ ಏನು ತುಂಬಾಕ್ ಹೋಗ್ತೀವಿ ಅಂತ ಹೇಳಿದ್ವಲ್ಲ, ಅದು ಪ್ಲ್ಯಾನ್ ಕ್ಯಾನ್ಸಲ್ ಆಯ್ತು. ನನ್ಗೆ ಮತ್ತೆ ಇಲ್ಲಿಂದ್ರ ಲೋಡ್ ಬಂತ. ಎರಡು ಟ್ಯಾಲಿ ಮಾಡಿ ನೋಡಿದ್ರೆ ಸ್ವಲ್ಪ ಇದೇ ಬೆಸ್ಟ್ ಅನಿಸುತ್ತೆ. ಯಾಕಂದ್ರೆ ಎಂಟುನೂರು ಕಿಲೋಮೀಟ್ರ್ ಖಾಲಿ ಹೋಗಿ ಬರ್ಬೇಕಾಗತ್ತೆ. ಅದಕ್ಕಾಗಿ ಇದೇ ಸ್ವಲ್ಪ ಬಾಡಿಗೆ ಕಮ್ಮಿ ಇದ್ರು ಇಲ್ಲಿಂದ ಧಾರವಾಡ ತುಂಬಾಕ್ ಹೊಂಟೀನಿ. ಅಲ್ಲಿ ಕಾಣ್ಬೋದು, ಸರಿಯಾಗಿ ಕಾಣ್ತಿಲ್ಲ ನಿಮ್ಗೆ. ನಿರ್ಮಾ ಫ್ಯಾಕ್ಟ್ರಿಗೆ ಹೊಂಟಿವಿ ನಾವು ಇಲ್ಲಿಂದ ನಿರ್ಮಾ ತುಂಬಾಕ. ಒಳಗಡೆ ಫೋನ್ ಅಲಾವಿಲ್ಲ, ಯಾಕಂದ್ರೆ ಗೇಟ್ನ್ಯಾಗ ಸ್ವಿಚ್ ಆಫ್ ಮಾಡಿ ಇಸ್ಕೊಂಡ್ಬಿಡ್ತಾರೆ. ಲೋಡ್ ಮಾಡ್ಕೊಂಡು ಬರೋವರೆಗೂ ಫೋನ್ ಇರಲ್ಲ. ಆದರೂ ಟ್ರೈ ಮಾಡ್ತೀನಿ ತೊಗೊಂಡು ಹೋಗಕ್ಕೆ, ನಿಮ್ಗೆ ಎಲ್ಲ ಒಳಗಡೆ ತೋರಿಸ್ಕೊಳಕ್ಕೆ. ನೋಡಬಹುದು ಅಲ್ಲಿ ಇದು ಕಾಣೋದ ಹೊಡೆದ್ರ ಫ್ಯಾಕ್ಟ್ರಿ, ಸಿಕ್ಕಾಪಟ್ಟೆ ದೊಡ್ಡದೈತೆ ಒಳಗಡೆ.
ಗಾಡಿ ಪಾರ್ಕಿಂಗ್ ಹಾಕಿ ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡೋಗಿ ಎಂಟ್ರಿ ಮಾಡಿಸ್ಬೇಕು. ಇದು ಗಾಡಿಗಳ ಪಾರ್ಕಿಂಗ್, ಅವು ಮೇನ್ ಗೇಟ್. ಇಲ್ಲಿ ಅಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಒಳಗಡೆ ಫ್ಯಾಕ್ಟ್ರಿ ದೊಡ್ಡದೈತಿ. ಇದು ವಡೋದರ ಯಂತ್ರ ಒಂದು ಹದಿನಾಲ್ಕು ಕಿಲೋಮೀಟ್ರ್ ಬಂದ್ರೆ ಫ್ಯಾಕ್ಟ್ರಿ ಐತಿದೆ ಮಂಜೇಶ್ವರ ದಾಟಿ. ಇಲ್ಲಿ ಬಂದೀವಿ ಈಗ. ನೋಡಿ ಪಾರ್ಕಿಂಗ್ ನೋಡ್ಬೋದು, ಪಾರ್ಕಿಂಗ್ ಎಷ್ಟು ದೊಡ್ಡ ಪಾರ್ಕಿಂಗ್ ಐತಂತ. ಗಾಡಿ ಪಾರ್ಕಿಂಗ್ ಮಾಡಿ ಇಲ್ಲಿ ಮುಂದ್ಗಡೆ ಒಂದು ಕ್ಯಾಂಟೀನ್ ಐತೆ, ಒಳಗಡೆ ಒಂದು ಎರಡು ಕ್ಯಾಂಟೀನ್ ಅದಾವು. ಒಳಗಡೆ ನೀವು ಒಂದು ನೀರಿನ ಬಾಟ್ಲಿನೂ ಬಿಡಲ್ಲ, ಯಾವುದೇ ರೀತಿ ಏನು ಪರ್ಮಿಷನ್ ಇಲ್ಲ. ನೀರಿನ ಬಾಟ್ಲಿ ಇಲ್ಲ, ಒಂದು ಉದಿನ ಕಡ್ಡಿ ಇಲ್ಲ, ಏನೇನು ಬಿಡಲ್ಲ, ಎಲ್ಲ ಇಲ್ಲೇ ಬಿಟ್ಟು ಇಟ್ಟು ಹೋಗ್ಬೇಕು. ಒಳಗಡೆ ಫೋನ್ ಬಿಟ್ರೆ ನಿಮ್ಗೆ ತೋರಿಸ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಟೈಮ್ ಆಗೈತಿ ಎರಡು ಗಂಟೆ ಐವತ್ತೈದು ನಿಮಿಷ. ನಾವಿನ್ನೂ ಪಾರ್ಕಿಂಗ್ ಇದೀವಿ. ಮತ್ತು ನಮ್ಮ ಫ್ರೆಂಡ್ ಗಾಡಿ ಒಂದು ಬಂತು, ಬಾಗಲಕೋಟೆ ಗಾಡಿನೇ, ರಮೇಶ್ ಅಂತ ಮಲ್ಕೊಂಡು ನಾನು ಒಳಗಡೆ ಫೋನ್ ಕೆಳಗಡೆ ಇರೋದು ಮಾಡಾಕತ್ತೀನಿ, ಯಾಕಂದ್ರೆ ನೋಡಿದ್ರೆ ಆಮೇಲೆ ಕಿರಿಕಿರಿ ಮಾಡ್ತಾರಂತ. ಇನ್ನೂ ಒಳಗಡೆ ಹೋಗ್ಲಿಲ್ಲ ನಾವು, ಕರೀತಾರೆ ಈಗ. ಇದೊಂದು ಗಾಡಿ ಬಂತಿದೆ, ಯಾದಗಿರಿ ತುಂಬಾಕ್ ಬಂದೈತಿ. ಫಸ್ಟ್ ಯಾದಗಿರಿ ಬಂದಿತ್ತು, ಬೇಡ ಅಂದೆ. ಮತ್ತು ಅಂತೂ ಕದ್ದು ಮುಚ್ಚಿ ಫೋನ್ ತೊಗೊಂಡು ಒಳಗಡೆ ಬಂದೀವಿ, ಏನಾರ ಮಾಡಿ ನೋಡ್ಬೋದು. ಇದ ಫ್ಯಾಕ್ಟ್ರಿ ಈ ಥರ ಐತಿ. ಒಂದು ಅರ್ಧ ಒಂದು ಗೇಟಿಂದ ಒಂದು ಅರ್ಧ ಕಿಲೋಮೀಟ್ರ್ ಮೇಲ್ಗಡೆ ಬಂದೀವಿ ಈಗ. ಹೇಗೆ ಹೋಗ್ಬೇಕು ಅಲ್ಲಿ ಜಿ ಬೊಲೆರೋ ಕಾಣ್ಬೋದು ನಿಮ್ಗೆ, ದೂರಿಂದ ಕಾಣ್ತಾ ಇಲ್ಲ. ಅಲ್ಲಿ ಹೋಗಿ ಗೇಟ್ನಾಗ ಅಲ್ಲೊಂದು ಅರ್ಧ ಒಂದು ಹತ್ತು ಹತ್ತು ನಿಮಿಷ ಅಲ್ಲಿ ಎಂಟ್ರಿ ಮಾಡ್ಸ್ಕೊಂಡ್ ಬರ್ಬೇಕು. ಅಲ್ಲಾದ್ಮೇಲೆ ಲೋಡಿಂಗ್ ಪಾಯಿಂಟಿಗೆ ಹೋಗ್ಬೇಕು. ಅಲ್ಲಿ ಕದ್ದು ಮುಚ್ಚಿ ಏನಾರು ಮಾಡಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ಈಗ ಟೈಮ್ ಆರು ಗಂಟೆ. ಒಳಗಡೆ ಫ್ಯಾಕ್ಟ್ರಿ ಒಳಗಡೆ ಇನ್ನೊಂದು ಸ್ವಲ್ಪ ಐತಿ ಲೋಡ್ ಆಗಕ್ಕೆ ಬಂತು. ಹೊರಗಡೆ ತೆಗೆದು ವಿಡಿಯೋ ಮಾಡ್ಬೇಕಂದ್ರೆ ಎಲ್ಲಿ ಬೇಕಾದ್ರೆ ಸೂಪರ್ವೈಸರ್ಸ್ ಅದಾರ. ಒಂದು ವೇಳೆ ಮೊಬೈಲ್ ನೋಡಿದ್ರೆ ಎರಡು ಸಾವಿರ ದಂಡ ಐತೆ ಒಳಗಡೆ, ನೋಡ್ಬೋದು. ಅಲ್ಲೊಂದು ಗಾಡಿ ನಿಂತ ನಮ್ಮ ಜೋಡಿ ಬಂದಿದ್ದ ಗಾಡಿ ಅಂತ ಹೇಳಿದ್ನಲ್ಲ, ನಮ್ಮ ಬಾಗಲಕೋಟೆ ನಮ್ಮ ಫ್ರೆಂಡ್ ಗಾಡಿ, ಅದಿನ್ನೂ ಲೋಡ್ ಆಗಲಿಲ್ಲ. ನಮ್ಮ ಹಿಂದೆ ಬಂದಿದ್ದೆ ಅಂತೇಳಿ ನಮ್ಮ ಹಿಂದೆ ಬಳೆ ಒಂದು ಅಲ್ಲಿ ನೋಡ್ಬೋದು. ನಿಮ್ಗೆ ಅಲ್ಲೆಲ್ಲ ಕಾಣೋಲ್ಲ ನಿರ್ಮಾ ಬಾಕ್ಸ್ ಅವೆಲ್ಲ ಒಳಗಡೆ ರೆಡಿ ಆತೈತಿ. ಸ್ವಲ್ಪ ತೋರಿಸ್ತೀನಿ, ಯಾರು ಇದಾರೆ ಗೊತ್ತಿಲ್ಲ. ನೋಡ್ಬೋದು ಅಲ್ಲೆಲ್ಲ ಜನ ಕುಂತಾರ, ಅಲ್ಲಿ ಸೂಪರ್ವೈಸರ್ ನಿಂತಾನ. ಅದಕ್ಕಾಗೆ ಇಷ್ಟೊತ್ತಕ ಯಾವುದೇ ರೀತಿ ವಿಡಿಯೋ ಮಾಡೋದಾಗ್ಲಿಲ್ಲ. ನೋಡ್ಬೋದು ಈ ಥರ ಐತಿ. ಹೊರಗಡೆ ಹೋಗಿ ಹಗ್ಗ. ಈಗ ಟೈಮ್ ಹತ್ತು ಗಂಟೆ. ನಾವಿರೋದೀಗ ವಡೋದರ ಪಂಪ್ನಾಗ ಅದೀವಿ. ನೋಡ್ಬೋದು ಗಾಡಿ ಡೀಸೆಲ್ ಗೀಸಲ್ ಫುಲ್ ಮಾಡಿ ನಿಂತ ಒಂದು ಗಂಟೆ ಆಯ್ತು. ಯಾಕಂದ್ರೆ ಇನ್ನೂ ಹಿಂದೊಂದು ಗಾಡಿ ಬರತ್ತಿತ್ತು, ಮತ್ತು ಇನ್ನೊಬ್ಬ ಹುಡುಗ ಬರತ್ತ, ನಮ್ಮ ಹುಡುಗ, ಅವ್ನ ಸಲ ನಿಂತೀವಿ. ನೋಡ್ಬೋದು ಇವೆಲ್ಲ ನಮ್ಮ Karnataka ಗಾಡಿಗಳು. ಇವರು ಬ್ರದರ್ ಈಗ ಸಿಕ್ಕರು, ಇಲ್ಲೇ ಮಾತಾಡಿದ್ರೆ ಇವ್ರು ಏನೋ ಮೈಸೂರು ತುಂಬ್ಯಾರಂತ. ಆ ಗಾಡಿ ಬಂತು, ಆ ಗಾಡಿ ಡೀಸೆಲ್ ಹಾಕ್ಸಾತ್ತಾರ. ಅದೊಂದು ಗಾಡಿ ಡೀಸೆಲ್ ಹಾಕೊಂಡು ಇಲ್ಲಿಂದ ಬಿಡ್ಬೇಕು. ಅವರೊಬ್ಬ ಒಬ್ಬ ನೋಡ್ಬೋದು, ಇದೊಂದು ಗಾಡಿ ಡೀಸೆಲ್ ಫುಲ್ ಮಾಡ್ಕೊಂಡು ಬಿಡೋಣ ಈಗ ಇಲ್ಲಿಂದ. ಆ ಒಬ್ಬ ಹುಡುಗ ಬಂದ ತಕ್ಷಣ. ಈಗ ಟೈಮ್ ಹನ್ನೆರಡು ಗಂಟೆ ಹದಿಮೂರು ನಿಮಿಷ. ಆ ಹುಡುಗ ಬರೋದನ್ನೇ ಲೇಟ್ ಆಗಿಬಿಡುತ್ತೆ, ಎರಡು ಮೂರು ಅವರ್ ಹಂಗೆ ನಿಂತ್ವಿ.
ನೋಡ್ಬೋದು, ಈಗ ಡಾಬಾದಾಗ ಸೈಡ್ ಆಗತ್ತೀವಿ. ಈ ಗಾಡಿ ಕಾರ್ ಸೈಡ್ ಆಗತ್ತಾರ. ಈ ಗಾಡಿ ಇಲ್ಲಿ ಐತಿ. ಈಗ ಊಟ ಮಾಡ್ಬೇಕು. ಊಟ ಮಾಡ್ಕೊಂಡು ಇಲ್ಲಿಂದ ಬಿಡೋದು. ಗಾಡಿ ಇಲ್ಲಿ ಜಾಗನೂ ಇಲ್ಲ ಸ್ವಲ್ಪ ಡಾಬಾದಾಗ. ಹನ್ನೆರಡು ಗಂಟೆ ಆಯ್ತು. ಈಗ ಊಟ ಎಷ್ಟಾಗುತ್ತೆ, ಊಟ ಮಾಡಿ ನಿದ್ದೆ ಬರತೈತಿ ಈಗ ಆಲ್ರೆಡಿ. ಯಾಕಂದ್ರೆ ನಿಂತ ಟೈಮ್ ವೇಸ್ಟ್ ಭಾಳ ಮಾಡಿದ್ದೀವಿ ನಾವು. ಎಂಟುವರೆಗೆ ಲೋಡ್ ಮಾಡ್ಕೊಂಬಂದೀವಿ, ಬಟ್ ಆ ಹುಡುಗನ ಸಲ ಮತ್ತೆ ಲೇಟ್ ಆಯ್ತು ಬರೋದು. ಹಾಂ, ಇರಲಿ. ಟೈಮ್ ಆಗೈತಿ ಆರು ಗಂಟೆ ಐವತ್ತೈದು ನಿಮಿಷ. ನಾವೀಗ ಸೂರತ್ ಸಮೀಪನ ಅದೀವಿ. ಅಲ್ಲಿಂದ ಈ ಥರ ಮಳೆ ಇರೋದು, ಎಷ್ಟು ಪೂರ್ತಿ ಮಳೆದಾಗ ಬಂದೀವಿ ಅಲ್ಲಿಂದ. ನೋಡ್ಬೋದು, ಸೂರತ್ ಸಮೀಪ ನಿಂತೀವಿ. ಅದಕ್ಕೊಂದು ಗಾಡಿ ಮುಂದೆ ಪಾಸ್ ಆಯ್ತು. ಮಳೆ ಸಿಕ್ಕಾಪಟ್ಟೆ ಐತಿ. ಸ್ವಲ್ಪ ರೋಡನ್ನು ಸರಿಯಾಗಿ ಕಾಣ್ತಿಲ್ಲ, ಅದಕ್ಕೆ ಸ್ವಲ್ಪ ಸ್ಲೋನ ಬಂದೀವಿ. ಎಲ್ಲಿ ಸ್ಟಾಪ್ ಮಾಡಿ ಮಲ್ ಮಲಗಿಲ್ಲ. ಊಟ ಮಾಡಿ ಬಿಡೋದು ಲೇಟ್ ಆಯ್ತಲ್ಲ. ಮತ್ತು ಇನ್ನೊಂದು ಇಲ್ಲಿನ ಯಾಕೆ ನಿಂತೀವಿ ಅಂದ್ರೆ ನಮ್ಮ
ಈ ಹಿಂದ್ಗಡೆ ಒಂದು ಪಿನ್ ಹೊರಗಡೆ ಬಂದಿತ್ತು. ಈಗ ನೋಡಿದ್ವಿ ನಾವು, ಅಂದ್ರೆ ರೋಡೆಲ್ಲ ಕೆಟ್ಟು ಬಿಟ್ಟೈತೆ ಎಲ್ಲ ಕಡೆ. ಅದಕ್ಕೆ ಎಲ್ಲ ಈಗ ಸಮಸ್ಯೆ ಆಗತ್ತಾವು. ಅದನ್ನ ತೆಗೆದು ಬೇರೆ ಪಿನ್ ಹೊಸದು ಹಾಕ್ಸಾಕತ್ತೀನಿ. ನೋಡ್ಬೋದು, ಇದು ಪಿನ್ ನೋಡ್ಬೇಕು. ಪಿನ್ ಹೊಸದು ಹಾಕೋದಾಗುತ್ತೋ ಬರೀ ಕ್ವಾರ್ಟರ್ ಪಿನ್ ಅಷ್ಟೇ ಹಾಕೋದಾಗುತ್ತೋ ನೋಡ್ಬೇಕು.
ನೋಡ್ಬೋದು, ಒಂದು ಗಾಡಿ, ಅಲ್ಲೊಂದು ಗಾಡಿ, ಎರಡು ಗಾಡಿ, ಅಲ್ಲೊಂದು ಗಾಡಿ, ಮೂರು ಗಾಡಿ ಆಗ್ಯಾವ ಘಾಟ್ನೆ ಒಂದೇ ಸಾರಿ ಆಕ್ಸಿಡೆಂಟ್. ಅದಕ್ಕೆ ಅಷ್ಟು ಟ್ರಾಫಿಕ್ ಆಗೈತಿ ಇಲ್ಲಿ. ಯಾಕೋ ಈ ಟ್ರಿಪ್ ಟೈಮ ಸರಿ ಇದ್ದಂಗಿಲ್ಲ. ಹೋಗೋ ಮುಂದೆ ಪಂಚರ್ ಆಯ್ತು, ಬರೋ ಮುಂದೆ ಪಂಚರ್ ಆಗೈತಿ. ಈಗ ಮತ್ತೆ ಈ ನೈಟ್ ಟೈಮ, ನಾಳೆ ಊರಾಗಿರ್ಬೇಕಂತ ನಾವು ಅಲ್ಲಿಂದ ಹೊಡ್ಕೊಂಬಂದ್ರೆ ಹೌಸಿಂಗ್ ಟೈರ್ ಪಂಚರ್ ಆಗೈತಿ.
ಈಗ ಟೈಮ್ ಆಗೈತೆ ಹನ್ನೆರಡು ಗಂಟೆ ನಲ್ವತ್ತು ನಿಮಿಷ ರಾತ್ರಿ. ಈಗ ಊಟ ಮಾಡಾಕತ್ತೀವಿ. ನೋಡ್ಬೋದು, ನಮ್ಮ ಡ್ರೈವರ್ಗಳು ಏನು ಊಟದ ಗೀಟದ ಟೈಮಿಂಗ್ ಇರಂಗಿಲ್ಲ, ಸಿಕ್ಕಲ್ಲೇ ಮಾಡ್ಬೇಕು. ಪ್ರಕಾಶ ಅವ ಇನ್ನೊಬ್ಬ ಅಣ್ಣ ಅಂತೂ ಬರಲಿಲ್ಲ. ನಾವು ಊಟ ಮಾಡತ್ತೀವಿ. ಅಂದ್ರೆ ಟೈರ್ ಪಂಚರ್ ಆಗೈತಲ್ಲ, ಅವ್ರು ತಿದ್ಸಾಕತ್ತಾರ. ಊಟ ಮಾಡಿಲ್ಲ ಅವ್ರು, ಲೇಟಾಗಿ ಏನೋ ಸ್ವಲ್ಪ ತಿಂದಿದ್ರು, ಊಟ ಮಾಡಲಿಲ್ಲ. ನಾವು ಊಟ ಮಾಡಾಕತ್ತೀವಿ.